ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ, ಅಖಿಲ ಕರ್ನಾಟಕ ದೈವಜ್ಞ ಬ್ರಾಹ್ಮಣದ ಅಧ್ಯಕ್ಷರಾದ ರವಿ ಗಾಂವ್ಕರ್ ಅವರಿಗೆ ಹಾಗೂ ಅವರ ಪದಾಧಿಕಾರಿಗಳಿಗೆ ಹಾಗೂ ಸಮಸ್ತ ದೈವಜ್ಞ ಬ್ರಾಹ್ಮಣ ಸಮಾಜ ಬಾಂಧವರಿಗೆ, ಇವತ್ತು ಈ ದೈವಜ್ಞ ಬ್ರಾಹ್ಮಣ ಸಮಾಜದ ಜನಗಣತಿ ಬಗ್ಗೆ ಒಂದು ಕಾರ್ಯಾಗಾರವನ್ನು ಮಾಡಿಕೊಂಡಿದ್ದಾರೆ. ಒಂದು ಒಳ್ಳೆಯ ಒಂದು ಸಮಾಜದ ಧ್ಯೇಯ ಉದ್ದೇಶದಿಂದ ಮಾಡಿಕೊಂಡಿದ್ದಾರೆ. ಇವತ್ತು ಎರಡು ಟೀಮ್ನವರು ತಮ್ಮ ಸಾಫ್ಟ್ವೇರ್ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಆ ಸಾಫ್ಟ್ವೇರ್ಸ್ನಲ್ಲಿ ನಾನು ಅವರಿಗೆ ಈಗಾಗಲೇ ಸ್ವಾಮೀಜಿಯವರಿಗೆ ಮತ್ತು ದೈವಜ್ಞ ಸಮಾಜ ಅಧ್ಯಕ್ಷರಿಗೆ ಅದರಲ್ಲಿ ಯಾವ್ಯಾವ ಅಂಶಗಳು ಇರಬೇಕಂತ ನಾನು ಮನವಿಯನ್ನು ಸಹ ಕೊಟ್ಟಿದ್ದೀನಿ. ಮತ್ತು ಈ ಸಾಫ್ಟ್ವೇರ್ನಲ್ಲಿ ತಾಲೂಕಾ ಮಟ್ಟದ ಅಧ್ಯಕ್ಷರನ್ನು ನೇಮಕ ಮಾಡಿದರು. ಅಲ್ಲಿ ಅಂದರೆ ನೀವು ವಲಯ ಮಟ್ಟದಲ್ಲಿ ನೇಮಕ ಮಾಡಿದ್ರೆ ಐದಾರು ವಲಯದಲ್ಲಿ ಹಾಗೂ ಜವಾಬ್ದಾರಿ ಹಂಚಿಕೊಳ್ಳುವುದರಿಂದ ಈ ತಾಲೂಕಾ ಮಟ್ಟದ ಒಂದು ಅಧ್ಯಕ್ಷರು ಮಾಡಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ನಿಖರವಾದ ಅಂಕಿ ಸಂಖ್ಯೆಗಳು ಬರ್ಬೋದು ಅಂತ ತಿಳ್ಕೊತಾ ಇದ್ದೀನಿ. ಅದೇ ರೀತಿ ನಮ್ಮ ಈ ದೈವಜ್ಞ ಸಮಾಜದಿಂದ ಈಗ ಕರ್ನಾಟಕ ಸರ್ಕಾರದವರು ಈಗ ಜಾತಿ ಗಣತಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತಾ ಇದೆ 12ನೇ ಜನಗಣತಿಯಲ್ಲಿ. ಆವಾಗ ಈ ದೈವಜ್ಞ ಬ್ರಾಹ್ಮಣ ಸಮಾಜದ ಅದನ್ನು ಪತ್ರ ವ್ಯವಹಾರ ಮಾಡಿ, ಸ್ವಾಮೀಜಿ ಮುಖಾಂತರ ಮತ್ತು ದೈವಜ್ಞ ಸಮಾಜದಿಂದ ಪತ್ರ ಮುಖಾಂತರ ಮಾಡಿ, ಈ ರೀತಿ ಮಾಡಬೇಕು, ನಮ್ಮ ದೈವಜ್ಞ ಪತ್ರ ವ್ಯವಹಾರ ಮಾಡಿದಲ್ಲಿ ಒಳ್ಳೆಯ ಅವಕಾಶ ಆಗುತ್ತೆ ಅಂತ ಹೇಳಿ ಸರ್ಕಾರಕ್ಕೆ ಗಮನಕ್ಕೆ ಹೋಗಬಹುದು ಅಂತ ಹೇಳುವ ಅಂಶವನ್ನು ತಮ್ಮ ಗಮನಕ್ಕೆ ತರುತ್ತಾ ನನಗೆ ಮಾತನಾಡುವ ಅವಕಾಶ ಕೊಟ್ಟು ತಮಗೆಲ್ಲರಿಗೂ ನಮಸ್ಕರಿಸುತ್ತೇನೆ. ಧನ್ಯವಾದ.